ನಮಸ್ತೆ. ನಾವು 15ನೇ ವಿಶ್ವ ಚಾನಲ್ಸ್ ದಿನವನ್ನು ಶುಕ್ರವಾರ ಜನವರಿ 31ನೇ ತಾರೀಕು ಆಚರಿಸ್ತಾ ಇದ್ದೀವಿ. ಆ ದಿನ ಭಾರತದ ಅನೇಕ ಕಡೆಗಳಿಂದ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಶಾಲಾ ಮಕ್ಕಳು ಮತ್ತು ವಿಶ್ವದಾದ್ಯಂತ ಅನೇಕ ಜನರು ಇಡೀ ಪ್ರಪಂಚಕ್ಕೆ ಬೆಳಕನ್ನು ಚಾನಲ್ ಮಾಡ್ತಾರೆ. ಈ ಬೆಳಕು ಭೌತಿಕ ಬೆಳಕು ಅಲ್ಲ, ಇದು ಅತಿ ಸೂಕ್ಷ್ಮವಾದಂಥ ವಿಶ್ವಚೈತನ್ಯ. ಈ light ಚಾನಲಿಂಗ್ ಅತ್ಯಂತ ಸರಳವಾದಂಥ ಒಂದು ಅಭ್ಯಾಸ. ಇದರಲ್ಲಿ ನಾವು ವಿಶ್ವಚೈತನ್ಯವನ್ನು ಸ್ವೀಕರಿಸ್ತೀವಿ, ಅದನ್ನು ಅನುಭವಿಸ್ತೀವಿ ಮತ್ತು ನಂತರ ಇಡೀ ವಿಶ್ವಕ್ಕೆ ಅದನ್ನು ಹರಡ್ತೀವಿ. ಈ ಅನುಭವ ನಮಗೆ ವಿವೇಕ ಮತ್ತು ಶಕ್ತಿಯನ್ನು ತಂದುಕೊಡುತ್ತೆ. ಅದರಿಂದಾಗಿ ನಾವು ಉತ್ತಮವಾದ ಜೀವನವನ್ನು ಸಾಗಿಸೋದಕ್ಕೆ ಸಹಾಯ ಆಗುತ್ತೆ. ಹಾಗೂ ಇದು ಆಂತರಿಕ ಶಾಂತಿಯನ್ನು ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಕೂಡ ನಮಗೆ ತಂದುಕೊಡುತ್ತೆ. ವೈಯಕ್ತಿಕ ಶಾಂತಿ ಹಲವಾರು ಮಟ್ಟಗಳಲ್ಲಿ ಕೆಲಸ ಮಾಡುತ್ತೆ. ಕುಟುಂಬ, ಹಾಗೆ ನಮ್ಮ ಸುತ್ತಮುತ್ತಲಿನ ಪರಿಸರ ಹಾಗೂ ಅಂತಿಮವಾಗಿ ಇಡೀ ವಿಶ್ವದಲ್ಲಿ, ಇಡೀ ವಿಶ್ವದ ಮಟ್ಟದಲ್ಲಿ ಶಾಂತಿ ನೆಲೆಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಇಡೀ ಪ್ರಪಂಚ ಶಾಂತಿ, ಪ್ರೀತಿ ಮತ್ತು ಸಾಮರಸ್ಯದಿಂದ ತುಂಬಿರೋದನ್ನು ನೋಡೋದು ನಮ್ಮ ಒಂದು ಕನಸಾಗಿದೆ. ಇದಕ್ಕಾಗಿ ಬಹಳ ಜನರು ಬೆಳಕನ್ನು ಚಾನಲ್ ಮಾಡುವಂಥ ಒಂದು ಅವಶ್ಯಕತೆ ಇದೆ. ಈ ಕಾರಣದಿಂದಾಗಿ ನಾವು ಈ ವಿಶ್ವ ಚಾನಲ್ಸ್ ದಿನದಂದು ಬಹಳ ಹೆಚ್ಚು ಜನರಿಂದ light ಚಾನಲಿಂಗ್ ಮಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ದಿನದಂದು ನಾವು 6 ಮಾರ್ಗದರ್ಶಿತ light ಚಾನಲಿಂಗ್ ಸೆಷನ್ಗಳನ್ನು ನಡೆಸ್ತಾ ಇದ್ದೀವಿ.
ಈ ಸೆಷನ್ನಲ್ಲಿ ಭಾಗವಹಿಸೋದಕ್ಕಾಗಿ ದಯವಿಟ್ಟು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ನೇರ ಪ್ರಸಾರದಲ್ಲಿ ನಮ್ಮ ಜೊತೆ ಸೇರಬೇಕು ಅಂತ ಕೋರ್ತಾ ಇದ್ದೀವಿ. ನೀವು ಭಾಗವಹಿಸೋದು ತುಂಬ ಮುಖ್ಯ ಇದೆ. ನೀವು ಭಾಗವಹಿಸೋದ್ರಿಂದ ನಾವು ಮಾಡ್ತಾ ಇರತಕ್ಕಂಥ ಈ ಪ್ರಯತ್ನಕ್ಕೆ ಸಹಾಯ ಮಾಡಿದಾಗತ್ತೆ, ನಮ್ಮ ಈ ಪ್ರಯತ್ನಕ್ಕೆ ಶಕ್ತಿ ತುಂಬಿದಾಗೆ ಆಗತ್ತೆ. ಧನ್ಯವಾದಗಳು.